ಒಂದು ಹಾಲು ಉತ್ಪಾದಕ ಸಹಕಾರ ಸಂಘ ಯಾವ ಗ್ರಾಮದಲ್ಲಿರುತ್ತೋ ಆ ಗ್ರಾಮ ಬಹಳಷ್ಟು ಅಭಿವೃದ್ಧಿ ಆಗಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಎಂಥದೇ ಬರಗಾಲ ಬಂದರೂ ಕೂಡ ನಾವು ಗ್ರಾಮದಲ್ಲೇ ಇದ್ದು ಜೀವನವನ್ನು ಮಾಡ್ತೀವಿ ಎಂಬ ಒಂದು ಶಕ್ತಿ ಈ ಒಂದು ಕೇಂದ್ರದಿಂದ ನಿಮ್ಮೆಲ್ಲರಿಗೂ ಬರ್ತಕ್ಕಂಥದ್ದು. ಎಷ್ಟೋ ಗ್ರಾಮಗಳಲ್ಲಿ ನಮ್ಮ ಯುವಕರು ಇರ್ಬೋದು, ಎಷ್ಟೋ ಇವತ್ತು ರೈತರಿರ್ಬೋದು, ರೈತರ ಮಕ್ಕಳಿರ್ಬೋದು, ಇವತ್ತು ವ್ಯವಸಾಯವನ್ನು ಮಾಡಲಾರ್ದೇ, ವ್ಯವಸಾಯ ಮಾಡಿರೂ ಕೂಡ ಅದನ್ನ ಆ ಖರ್ಚನ್ನು ಬರ್ಸಕ್ಕಾಗ್ದಲೇ ವ್ಯವಸಾಯ ಮಾಡೋದ್ರಿಂದ ನಮಗೆ ಸಾಕಷ್ಟು ಲಾಸ್ ಆಗ್ತದೆ ಎಂಬ ದೃಷ್ಟಿಯಿಂದ ಇವತ್ತು ಫ್ಯಾಕ್ಟ್ರಿಗಳಿಗೆ ಹೋಗ್ತಕ್ಕಂಥದ್ದು, ಬೆಂಗಳೂರಿಗೆ ಹೋಗ್ತಕ್ಕಂಥದ್ದು, ತುಮಕೂರ್ಗೆ ಹೋಗ್ತಕ್ಕಂಥದ್ದು, ಅಲ್ಲಿ ಹೋಗಿ ದುಡಿತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತು ಬಹುತೇಕ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಯುವಕರು S L C, P U C, degree ಆದ ತಕ್ಷಣ ಅವ್ರು ಎಲ್ಲಿಗೆ ಹೋಗ್ತಾರೆ ಅಂದರೆ ಯಾವುದೋ ಬೆಂಗಳೂರಿಗೆ ಹೋಗ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಇದು ಕಡಿಮೆ ಆಗಬೇಕು ಅಂದರೆ ನಾವು ಊರಲ್ಲೇ ಇದ್ದು ಗ್ರಾಮದಲ್ಲೇ ನಮ್ಮ ತಂದೆ ತಾಯಿಗಳನ್ನ ಸಾಕೊಂಡು ಇರ್ತಕ್ಕಂಥ ಹೊಲನ ನಾವು ಅಭಿವೃದ್ಧಿ ಪಡಿಸ್ಕೊಂಡು ನಾವು ನೆಮ್ಮದಿಯಾಗಿ ಜೀವನ ಮಾಡಬೇಕು ಅಂದರೆ ಈ ಒಂದು ಹಾಲು ಹೈನುಗಾರಿಕಾ ಉದ್ಯಮವನ್ನು ನೀವೆಲ್ಲರೂ ಕೂಡ ಮಾಡಬೇಕಾಗ್ತಕ್ಕಂಥ ಅನಿವಾರ್ಯತೆ ಇವತ್ತು ನಮ್ಮ ಮುಂದಿದೆ. ಸುಮಾರು ಒಂದು ನೂರ ಮೂವತ್ತು ಹಳ್ಳಿಗಳಲ್ಲಿ ಇವತ್ತು ಹಾಲು ಉತ್ಪಾದಕ ಸಹಕಾರ ಸಂಘವನ್ನು ಪ್ರಾರಂಭ ಮಾಡಿದ್ವಿ. ಆ ನೂರ ಮೂವತ್ತು ಹಳ್ಳಿಗಳಲ್ಲೂ ಕೂಡ ಅಲ್ಲಿನ ಜನರು ಇವತ್ತು ನೆಮ್ಮದಿಯಿಂದ ಜೀವನ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಕನಿಷ್ಠ ಪಕ್ಷ ಒಂದು ಗ್ರಾಮಕ್ಕೆ ಒಂದು ತಿಂಗಳಿಗೆ ಇವತ್ತು ಹತ್ತು ಲಕ್ಷ ಹದಿನೈದು ಲಕ್ಷ ಇವತ್ತು ಹಣ ಬರ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಿ. ಹತ್ತು ಲಕ್ಷ ಹದಿನೈದು ಲಕ್ಷ ಊರಿಗೆ ಹಣ ಬಂತು ಅಂದ್ರೆ ಆ ಊರಲ್ಲಿ ಆಟೋಮೆಟಿಕ್ ಆಗಿ ಆ ವೈ ವ್ಯಾವಹಾರಿಕವಾಗ್ತಕ್ಕಂಥ ಒಂದು ಏನು ಒಂದು ಶಕ್ತಿ ಇವತ್ತು ಹೆಚ್ಚಾಗ್ತಕ್ಕಂಥದ್ದು ನಾವು ನೋಡ್ತೀವಿ. ಆ ಊರಲ್ಲಿ ಇರ್ತಕ್ಕಂಥ ಏನು ವ್ಯವಸಾಯದ ಚಟುವಟಿಕೆ ಇವತ್ತು ಇಂಪ್ರೂವ್ಮೆಂಟ್ ಆಗ್ತಕ್ಕಂಥದ್ದನ್ನ ನೋಡ್ತೀವಿ. ಇವಾಗ ಜೋಬ್ನ ದುಡ್ಡು ಐತೆ ಅಂದ್ರೆ ನಾವು ಒಳ್ಳೆ ವ್ಯವಸಾಯ ಮಾಡ್ತೀವಿ, ಒಳ್ಳೆ ನಮ್ಮ ಮಕ್ಕಳನ್ನ ಸ್ಕೂಲಿಗೆ ಸೇರಿಸ್ತೀವಿ, ಒಳ್ಳೆ ಏನು ಹೊಲ ಬೋರ್ ಕೊರಿಯ ಹೊಲದಾಗ ಬೋರ್ ಇಲ್ದವ್ರು ಬೋರ್ ಕೊರೆಸ್ತಾರೆ. ಎಲ್ಲೋ ಒಂದ್ ಕಡೆ ಶಕ್ತಿ ಆಟೋಮೆಟಿಕ್ ಆಗಿ ಆ ರೈತನಿಗೆ ಜಾಸ್ತಿ ಬರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಆ ರೈತ ಯಾವುದೇ ರೀತಿ ಅವನು ಬೇರೆಯವ್ರಿಗೆ ಆಶ್ರಯ ಆಗ್ದಲೇ, ಎಲ್ಲೋ ಒಂದ್ ಕಡೆ ಸಾಲಗಾರರಾಗ್ದಲೇ ನೆಮ್ಮದಿಯಿಂದ ಜೀವನ ಮಾಡಬೇಕು ಅಂದ್ರೆ ಇವತ್ತು ಹೈನುಗಾರಿಕೆಯನ್ನ ಮಾಡಬೇಕು. ಎಷ್ಟೋ ರೈತರು ಕಾಲಕ್ಕೆ ಸರಿಯಾಗಿ ಗೊಬ್ಬರ ಹಾಕ್ತಾರೆ, ಕಾಲಕ್ಕೆ ಸರಿಯಾಗಿ ತಂದು ಬೀಜವನ್ನ ಹಾಕ್ತಾರೆ, ಸರಿಯಾದಂತ ಮಳೆ ಬಂದು ಹದ ಬಂದಿರತಕ್ಕಂಥ ಟೈಮಲ್ಲಿ ಆ ಜೋಬಲ್ಲಿ ಕಾಸಿಲ್ದಲೇ ಇವತ್ತು ವ್ಯವಸಾಯವನ್ನ ಇವತ್ತು ಕಡಿಮೆ ಮಾಡಿರ್ತಕ್ಕಂಥದ್ದನ್ನ, ವ್ಯವಸಾಯವನ್ನ ಸರಿಯಾಗಿ ಮಾಡ್ದಲೇ ಇರ್ತಕ್ಕಂಥದ್ದನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ. ಇವೆಲ್ಲವಕ್ಕೂ ಏನಾದ್ರೂ ಕೂಡ ನಮ್ಗೊಂದು ರೀತಿ ಶಕ್ತಿ ಇದೆ ಅಂದ್ರೆ ಹೈನುಗಾರಿಕೆ. ಆ ಹೈನುಗಾರಿಕೆಯಲ್ಲಿ ನಾವು ಯಾವತ್ತು ಹದಿನೈದು ದಿನಕ್ಕೊಂದ್ಸರಿ ನಿಮ್ಗೆ ಹಣ ಬಂದೇ ಬರ್ತೈತಿ.
ನಿಮ್ಮ ಅಕೌಂಟ್ಗಳಿಗೆ ಹೋಗಿ ಬಿದ್ದಿರ್ತೈತಿ. ನೀವು ಯಾವ ಬೇಕಾದ್ರೂ ಹೋಗ್ಬೋದು, ಡ್ರಾ ಮಾಡ್ಕೋಬೋದು. ಆ ತಂದು ಕಾಲಕ್ಕೆ ಸರಿಯಾಗಿ ನೀವು ಬೀಜ ಗೊಬ್ಬರ ತಂದು ಹಾಕೊಂಡು ನೀವು ಒಳ್ಳೆ ವ್ಯವಸಾಯವನ್ನು ಮಾಡ್ಬೋದು. ಮತ್ತೆ ನಿಮ್ಮ ಮಕ್ಳಿಗೆ ಕಾಲಕ್ಕೆ ಸರಿಯಾಗಿ ಅವ್ರಿಗೇನು ಒಳ್ಳೆ ಶಾಲೆಗೆ ಸೇರಿಸ್ಬೋದು, ಮತ್ತು ಅವ್ರಿಗೆ ಆರೋಗ್ಯಕ್ಕೆ ಏನಾದರೂ ತೊಂದರೆ ಆದರೆ ಟ್ರೀಟ್ಮೆಂಟ್ ಕೊಡಿಸ್ಬೋದು. ಬಟ್ ಯಾರ ಹಂಗಿಲ್ದಲೆ, ಯಾರ ಸಾಲಗಾರ ಆಗ್ದಲೇ ನೆಮ್ಮದಿಯಿಂದ ಇವತ್ತೇನಾದ್ರೂ ಜೀವನ ಮಾಡ್ತೀವಿ ಅಂದರೆ ನೀವು ಹಸು ಕಟ್ಟಿರ್ತಕ್ಕಂಥ ನಮ್ಮ ರೈತರು. ನೀವು ಅದನ್ನ ದಯವಿಟ್ಟು ಅರ್ಥ ಮಾಡ್ಕೋಬೇಕು. ನಮ್ಮ ಪ್ರತಿಯೊಬ್ಬ ಏನಾದರೂ ಕೂಡ ರೈತ ಇವತ್ತು ವಾಸ ಮಾಡಿರ್ತಕ್ಕಂಥ ಕುಟುಂಬಗಳು ತಾವು ನೆಮ್ಮದಿಯಾಗಿರ್ಬೇಕು, ತಾವು ಸುಖವಾಗಿರ್ಬೇಕು, ನಾವು ಗ್ರಾಮದಲ್ಲೇ ಇದ್ದು ಜೀವನವನ್ನು ಮಾಡಬೇಕು ಅಂತಂದ್ರೆ ನೀವು ಹೈನುಗಾರಿಕೆಯನ್ನ ನಡೆಸಬೇಕಾಗ್ತದೆ. ಕನಿಷ್ಠ ಪಕ್ಷ ಒಂದು ಮೂರರಿಂದ ನಾಲ್ಕು ಹಸುಗಳನ್ನು ಕಟ್ಟಲೇಬೇಕಾಗ್ತದೆ. ಇವತ್ತು ನಮ್ಮ ಎಷ್ಟೋ ಜನ ಯುವಕರು ಇಲ್ಲಿ ಕೂತಿದ್ದಾರರು ಇವತ್ತು ವ್ಯವಸಾಯ ಮಾಡ್ತೀರಾ, ವ್ಯವಸಾಯದ ಲಾಸು ಅಂತ ಹೇಳ್ತೀರಾ, ಎಲ್ಲ ಫ್ಯಾಕ್ಟ್ರಿನೋ ಇನ್ನೊಂದೋ ಕೂಲಿನೋ ಅಲ್ಲಿನೋ ಮಾಡ್ಕೊಂಡು ಹೋಗಿ ಹೋಗ್ತೀರಾ. ದಯವಿಟ್ಟು ನಾನು ಒಂದು ಹೇಳ್ತೀನಿ, ನೀವು ಹೈನುಗಾರಿಕೆನಲ್ಲಿ ತೊಡಗ್ರಿ. ನಾನು ಯುವಕರಿಗೆ ಕಿವಿ ಮಾಡ್ತಾ ಹೇಳ್ತಕ್ಕಂಥದ್ದು, ನಮ್ಮ ದೇವರಾಜು ಇಲ್ಲಿ ಬಿಡು, ಫಸ್ಟು ಒಂದು ಹತ್ತು ಹಸು ಕಟ್ಟು. ಯಾಕೆಂದ್ರೆ ಇವತ್ತು ಯಾರೋ ಹಸುಗಳನ್ನು ಕಟ್ತಾರೆ ಅವರು ನಿಜಕ್ಕೂ ಕೂಡ ಒಬ್ಬ ಉತ್ತಮ ಆಗ್ತಕ್ಕಂಥ ಮನುಷ್ಯನಾಗ್ತಾನೆ, ಒಬ್ಬ ಆರೋಗ್ಯವಾದಂಥ ಮನುಷ್ಯನಾಗ್ತಾನೆ, ನೆಮ್ಮದಿಯಾಗಿರ್ತಕ್ಕಂಥ ಒಬ್ಬ ಮನುಷ್ಯನಾಗ್ತಾನೆ. ಯಾಕೆಂದ್ರೆ ಅವನಿಗೆ ಹೈನುಗಾರಿಕೆ ಎಲ್ಲವನ್ನೂ ತಂದು ಕೊಡ್ತೈತಿ. ಅವನು ಸೋಂಬೇರಿಯಿಂದ ಇರೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಎಷ್ಟೋ ನಮ್ಮ ಯುವಕರು ಹದಿನೈದು ಸಹ ಇಪ್ಪತ್ತು ಹಸುಗಳನ್ನು ಕಟ್ಟಿ ಒಂದೊಂದು ತಿಂಗಳಿಗೆ ಐವತ್ತು ಸಾವಿರ ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ನೀವು ಯಾವ್ದೇನು ಫ್ಯಾಕ್ಟ್ರಿಗೆ ಹೋಗ್ಬೇಕಾಗಿಲ್ಲ, ಎಲ್ಲೋಗಿ ನೀವೇನು ಹತ್ತು ಸಾವಿರ ರೂಪಾಯಿ ಹನ್ನೆರಡು ಸಾವಿರ ರೂಪಾಯಿಗೆ ಇಲ್ಲಿಂದ ನೀವು ಮೋಟ್ರ್ ಬೈಕ್ ಹಾಕೊಂಡು ಹೋಗಿ ದುಡಿತಕ್ಕಂಥ ಅವಶ್ಯಕತೆ ಇಲ್ಲ. ಇಲ್ಲೇ ನಿಮ್ಗೆ ಇರ್ತಕ್ಕಂಥ ಜಮೀನುಗಳಲ್ಲೇ ಇದ್ದು ಕೂಡ ಇವತ್ತು ತಿಂಗಳಿಗೆ ಐವತ್ತು ಸಾವಿರ ಲಕ್ಷ ದುಡಿತಕ್ಕಂಥ ಕೆಲಸವನ್ನು ನಾವು ಮಾಡ್ಬೋದು. ಈಗ ನಮ್ಮ ಗಿರೀಶ್ ಅವರು ಇದ್ದಾರೆ, ನಮ್ಮ ಚೈತ್ರ ಅವರು ಇದ್ದಾರೆ. ಮೊನ್ನೆ ನಾವೇನು ಒಂದು ಜಿಲ್ಲಾ ಮಟ್ಟದ ಒಂದು ಪ್ರಶಸ್ತಿ ಕೊಟ್ವಿ. ಒಬ್ಬ ಯುವಕ, ಅವನಿಗೆ ಮೂವತ್ತೆರಡು ವರ್ಷ ಇರ್ಬೋದು ನಮ್ಮ ಕೊಟ್ಗೆರನ್ಗೆ. ಅವನ ಒಂದು ತಿಂಗಳ ಬಟವಾಡಿ ಎಷ್ಟಿತ್ತು ಅಂದ್ರೆ ಐದೂವರೆ ಲಕ್ಷ. ಅವನು ಒಂದು ತಿಂಗಳ ಬಟವಾಡಿ ಐದೂವರೆ ಲಕ್ಷ. ಅವನು ಕಟ್ಟಿರ್ತಕ್ಕಂಥದ್ದು ಹಸು ಎಷ್ಟು? ಇಪ್ಪತ್ತೈದು ಹಸು. ಒಬ್ಬನೇ ಮಾಡ್ತಾನೆ, ಇಡೀ ಕುಟುಂಬದವರು ಒಬ್ಬರೇ ಮಾಡ್ತಾರೆ. ನೀವು ಯಾವ ಅಡಿಕೆ ತೋಟದಾಗ ಸಂಪಾದನೆ ಮಾಡ್ತೀರಾ, ಯಾವ ನೀವು ಅಫಿಷಿಯಲಾಗಿ ಸಂಪಾದನೆ ಮಾಡ್ತೀರಾ, ಯಾವ ಬಿಸ್ನೆಸ್ನ ನೀವು ಸಂಪಾದನೆ ಮಾಡೋಕ್ಕಾಗ್ತತೆ? ನಿಮ್ಮ ಆಸಕ್ತಿ, ನಿಮ್ಮ ಕಾಳಜಿ, ನೀವು ಅದನ್ನ ನಾನು ಮಾಡ್ತೀನಿ ಎಂಬ ಒಂದು ಅಭಿಪ್ರಾಯವನ್ನು ಇಟ್ಕೊಂಡು, ಆ ಒಂದು ಮನಸ್ಥಿತಿಯಿಂದ ಇಟ್ಕೊಂಡು ನೀವು ಹೋದ್ರೆ ಈ ಹೈನುಗಾರಿಕೆನಲ್ಲೇ ಬರೀ ಐದೂವರೆ ಲಕ್ಷ ಅಲ್ಲ, ನೀವು ಕನಿಷ್ಠ ಪಕ್ಷ ಒಂದು ತಿಂಗಳಿಗೆ ಹತ್ತು ಹದಿನೈದು ಲಕ್ಷ ಸಂಪಾದನೆ ಮಾಡ್ತಕ್ಕಂಥ ಶಕ್ತಿ ನಿಮ್ಗೆಲ್ರೂ ಕೂಡ ಇದೆ.
ಆದ್ರೆ ನಿಮ್ಮ ಮನಸ್ಥಿತಿಯನ್ನ, ಜಡತ್ವವನ್ನ ಬಿಟ್ಟು ನೀವೆಲ್ಲರೂ ಹೊರಕೊಡ್ಬೇಕು. ನಾನು ಮಾಡೇ ಮಾಡ್ತೀನಿ, ನಾನು ಇಷ್ಟು ಹಸು ಕಟ್ಟೇ ಕಟ್ತೀನಿ, ನಾನು ಹಾಲು ಹಾಕೇ ಹಾಕ್ತೀನಿ, ಇಷ್ಟು ಸಂಪಾದನೆ ಮಾಡೇ ಮಾಡ್ತೀನಿ ಎಂಬ ಒಂದು ಛಲ ನಿಮ್ಮಲ್ಲಿ ಇತ್ತು ಅಂದ್ರೆ ನೀವೆಲ್ಲರೂ ಕೂಡ ಮುಂದೆ ಬರೋದಕ್ಕೆ ಸಾಧ್ಯ ಆಗ್ತದೆ. ನೀವು ಯಾವ ಬೇರೆ ಬಿಸ್ನೆಸ್ಸೇ ಬೇಕಾಗಿಲ್ಲ. ಯಾಕೆ ಗೊತ್ತು? ಒಂದು ನಾನು ಹೇಳ್ತೀನಿ, ನಿಮ್ಮ ಮನೆ ಮುಂದಿರ್ತಕ್ಕಂಥದ್ದು, ನಿಮ್ಮ ಮನೆ ಮುಂದೆ ನಿಮಗೆ ಮಾರುಕಟ್ಟೆ. ನೀವೇನೀಗ ಬೇರೆ ಎಲ್ಲೋ ಹೋಗಿ ದೂರಕ್ಕೆ ಹೋಗಿ ಹಾಕ್ಬೇಕಾಗಿಲ್ಲ. ಇಲ್ಲ ಇಲ್ಲ ನಾನು ಹಾಲು ಒಂದು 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 ಐನೂರು ಲೀಟರ್ ಹಾಲು ಹಾಕ್ತೀನಿ ಅಂದ ತಕ್ಷಣ ರೇಟ್ ಕಡಿಮೆ ಮಾಡ್ತಾರೆ ಎಂಬಂಗಿಲ್ಲ. ಅದೇ ರೀತಿ ನೀವೇನೋ ಒಂದು ಟೊಮೆಟೊನೋ ಕಡಲೆಕಾಯಿನೋ ಇಲ್ಲ ಇನ್ನೊಂದು ಯಾವ್ದಾರ ಬೆಳೆದಿದ್ದೀವಿ ಈರುಳ್ಳಿನೋ ಅಂದ್ರೆ ನಾವು ಒಳ್ಳೆ ರೈತ ಜೋರ ಬೆಳೆದಿನ ಅದೆಲ್ಲ ಬೆಲೆ ಬಿದ್ದೋಗಿರ್ತೈತಿ, ನಮಗೆ ಬೆಲೆನೇ ಸಿಗೋದಿಲ್ಲ, ರೇಟೇ ಇರೋದಿಲ್ಲ. ಆದ್ರೆ ಈ ಹೈನುಗಾರಿಕೆ ಹೈನುಗಾರಿಕೆ ಹಂಗಲ್ಲ. ನೀವು ಹತ್ತು ಲೀಟರ್ ಹಾಲು ಹಾಕಿರೋ ಒಂದೇ ರೇಟು, ನೀವು ಐನೂರು ಲೀಟರ್ ಹಾಲು ಹಾಕಿರೋ ಒಂದೇ ರೇಟು. ಅದರಿಂದ ನೀವು ಸಂಪಾದನೆ ಮಾಡ್ತಕ್ಕಂಥ ಯಾವ್ದಾದ್ರೂ ಒಂದು ನಿಮಗೊಂದು ಮಾರ್ಗ ಐತೆ ಅಂದ್ರೆ, ನಿಮ್ಗೆ ಯಾವ್ದಾದ್ರೂ ಒಂದು ದಾರಿ ಐತೆ ಅಂದ್ರೆ ಅದು ಹೈನುಗಾರಿಕೆ. ನೀವು ಅಷ್ಟು ತಿಳ್ಕೋಬೇಕು. ಇದು ಯಾಕೆಂದ್ರೆ ಹೊಸಮಲ್ಲಹಳ್ಳಿ ಅಂದ ತಕ್ಷಣ ನಿಜ ಕೂಡ ನನಗೊಂದು ರೀತಿ ಅವಿನಾಭಾವ ಸಂಬಂಧ. ಇಲ್ಲಿ ಉಪಕೇಂದ್ರವನ್ನ ನಾವು ಮಾಡ್ತೀವಿ ಅಂದ ತಕ್ಷಣ ನೀವು ಮಾಡಿ ಅಂತ ನಾನು ಹೇಳ್ದೆ. ಮಧ್ಯೆ ಹಿಂದೆ ಡೈರಿ ಮಾಡ್ತೀವಿ ಅಂತ ಬಂದ್ರು, ಅವತ್ತು ಮಾಡ್ರಿ ಅಂದೆ. ಊರ ನಿಮ್ಮಲ್ಲೇ ಕೂಡ ಒಬ್ರಿಗೊಬ್ರಿಗೂ ಸರಿಯಾದಂತ ಒಂದು ಹೊಂದಾಣಿಕೆ ಇಲ್ದಲೇನೆ ಅವತ್ತು ಡೈರಿ ಮಾಡೋಕ್ಕಾಗಲಿಲ್ಲ. ಬಟ್ ಇವತ್ತೇನೋ ಎಲ್ಲರೂ ಕೂಡ ಹೊಂದಾಣಿಕೆಯಲ್ಲಿ ಇದ್ದೀರಾ, ಹೊಂದಾಣಿಕೆಯ ಮೇಲೆ ಇವತ್ತು ಕಾರ್ಯಕ್ರಮವನ್ನು ಬಂದಿದ್ದೀರಾ, ಉದ್ಘಾಟನೆ ಮಾಡಿದ್ದೀರಾ. ಯಶಸ್ವಿಯಾಗಿ ಈ ಸಂಘವನ್ನ ಮುನ್ನಡೆಸ್ಕೊಂಡು ಹೋದ್ರೆ ಇಡೀ ಊರಿವತ್ತು ಹೊಸಮಲ್ಲಹಳ್ಳಿ ಒಂದು ದೊಡ್ಡ ಶ್ರೀಮಂತ ಹಳ್ಳಿಯನ್ನಾಗಿ ನಾವು ನೋಡ್ಬೋದು ಮುಂದಿನ ದಿನಗಳಲ್ಲಿ. ಅದಕ್ಕೆ ನಿಮ್ಮೆಲ್ಲರ ಒಂದು ಮನಸ್ಥಿತಿ, ಕಾಳಜಿ, ನಾವು ಈ ಉದ್ಯಮದಲ್ಲಿ ದುಡಿತೀವಿ ಎಂಬ ಮನಸ್ಸು ಬಂದಾಗ ನಿಜ ಕೂಡ ನಿಮ್ಮೆಲ್ರಿಗೂ ಒಂದು ಶಕ್ತಿ ಬರ್ತೈತಿ. ಇವತ್ತು ನೀವು ಎಷ್ಟೇ ನೀವು ವ್ಯವಸಾಯದಾಗ ನೀವೇನೇ ದುಡೀರಿ, ಬೋರ್ವೆಲ್ ಹಾಕಿ ಏನೇ ದುಡಿ ಏನೆಲ್ಲ ಮಾಡಿದ್ರು ಕೂಡ ಅದ್ರ ಬೆಳೆ ಬಂದಂತ ಉತ್ಪನ್ನಗಳ ಬೆಲೆನ ನೀವು ಯಾರು ನಿರ್ಧಾರ ಮಾಡೋಕ್ಕಾಗಲ್ಲ. ನೀವು ಏನೇ ಕಡಲೆಕಾಯಿ ಬೆಳೀರಿ, ಯಾರೋ ಒಬ್ಬ ದಳ್ಳಾಳಿ ನಿಗದಿ ಮಾಡ್ತಾನೆ. ಒಂದು ತರಕಾರಿ ಬೆಳೀರಿ, ಯಾರೋ ಒಬ್ಬ ದಳ್ಳಾಳಿ ನಿಗದಿ ಮಾಡ್ತಾನೆ ಅದ್ರ ಬೆಲೆನ. ಅದ್ರ ಬೆಲೆನ ನಿಗದಿ ಮಾಡ್ತಕ್ಕಂಥ ಶಕ್ತಿ ನಿಮ್ಮ ರೈತರುಗಳಿಗಿರಲ್ಲ. ಬಟ್ ಈ ಹೈನುಗಾರಿಕೆನಲ್ಲಿ ನಿಮ್ಮ ಹಾಲಿನ ಉತ್ಪಾದನೆಯ ಏನ್ ಹಾಲಿನ ದರವನ್ನ ನಿಗದಿ ಮಾಡ್ತಕ್ಕಂಥ ಶಕ್ತಿ ನಿಮ್ಗೆ ಐತಿ, ನಿಮ್ಗೆ ಐತೆ, ನಿಮ್ಗೆ ಐತೆ ಅಂದ್ರೆ ಅದ್ರ ಪ್ರತಿನಿಧಿಯಾಗಿ ಈಗ ನನ್ ಕಳ್ಸಿದ್ರೆ ತಾಲೂಕಿನಿಂದ ನಾವು ನಿಗದಿ ಮಾಡ್ತೀವಿ. ಎಷ್ಟು ಮಾಡ್ಬೇಕು, ಎಷ್ಟು ರೇಟ್ ಐತೆ, ಏನು ನಮ್ಮ ರೈತರಿಗೆ ಏನು ಇದರಿಂದ ಲಾಸ್ ಆಕೈತ, ಆದಾಯ ಬರ್ತೈತ, ಮತ್ತೆ ಒಕ್ಕೂಟ ಇದರಿಂದ ಬೆಳ ಬೆಳವಣಿಗೆ ಏನ್ ಪೂರಕವಾಗಿ ನಾವು ಅನುಕೂಲ ಮಾಡ್ಬೋದು, ಎಲ್ಲವನ್ನೂ ಯೋಚನೆ ಮಾಡಿ ದರವನ್ನ ನಾವು ನಿಗದಿ ಮಾಡ್ತೀವಿ. ಈ ಒಂದು ದರ ನಿಗದಿ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ನಮ್ಮ ರೈತರಿಗೆ ಈ ಒಂದು ಉದ್ಯಮದಲ್ಲಿ ಮಾತ್ರ. ಆದ್ರಿಂದ ಈ ಒಂದು ಸಹಕಾರ ಸಂಘ ನಿಮ್ಮೆಲ್ಲರಿಗೂ ಕೂಡ ಒಂದು ಬೆನ್ನೆಲುಬು.
ಇವತ್ತು ಸಾಕ ಯಾರು ಹಸುಗಳನ್ನು ಕಟ್ಟಿ ಯಾವ ಮನೆಯಲ್ಲಿ ಇವತ್ತು ನೀವು ಹೈನುಗಾರಿಕೆಯನ್ನ ಮಾಡ್ತಿದ್ರೆ ಆ ಮನೆ ಇವತ್ತು ಆರೋಗ್ಯವಾಗಿ ಇವತ್ತು ಇರೋದಕ್ಕೆ ಸಾಧ್ಯ ಆಗ್ತೈತಿ. ಎಲ್ಲರೂ ಕೂಡ ಡೈರಿಗೆ ಹಾಲು ತಂದಾಕಲ್ಲ, ಕನಿಷ್ಠ ಪಕ್ಷ ಒಂದ್ ಲೀಟರ್ ಆದ್ರೂ ಮನೇಲಿ ಇಟ್ಕೊಂಡು ಯಾವ ಮನೆಯಲ್ಲೆಲ್ಲರೂ ಕೂಡ ಹಾಲು ಕುಡಿತೀರಾ. ಹಾಲು ಕುಡ್ದಂತ ಮನೆಗೆ ಯಾವುದೇ ರೋಗ ರುಜಿನಗಳು ಇರೋದಕ್ಕೆ ಸಾಧ್ಯ ಆಗಲ್ಲ. ಯಾಕೆಂದ್ರೆ ಹಾಲಿನಲ್ಲಿ ಅಂತ ಒಂದು ಏನು ಪ್ರೋಟೀನ್ ಯುಕ್ತವಾಗ್ತಕ್ಕಂಥ ಒಂದು ಅಂಶ ಇರ್ತೈತಿ, ಅದಕ್ಕೆ ಪ್ರತಿರೋಧಕ ಶಕ್ತಿ ಇರ್ತೈತಿ. ಹಾಲನ್ನು ಯಾಕೆ ಕುಡಿಬೇಕು ಅಂದ್ರೆ, ಯಾಕೆ ಮಕ್ಳಿಗೆ ಕುಡಿಸ್ತಾರೆ, ಯಾಕೆ ಅನಾರೋಗ್ಯವಾಗಿರ್ತಕ್ಕಂಥವ್ರಿಗೆ ಕುಡಿತಾರೆ, ಯಾಕೆ ಇವತ್ತು ವಯಸ್ಸಾದ ವೃದ್ಧರು ಕುಡಿತಾರೆ ಅಂದ್ರೆ, ಹಾಲನ್ನ ನಾವು ಅಮೃತ ಅಂತೀವಿ. ಅಮೃತ ಅಂದ್ರೆ ಏನ್ ಹೇಳು? ಜೀವ ಹೋಗ್ತಕ್ಕಂಥದ್ದನ್ನ ಉಳಿಸ್ತಕ್ಕಂಥದ್ದು. ಈ ಹಾಲಿಗೆ ಅದಕ್ಕೋಸ್ಕರನೇ ಅಮೃತ ಅಂಬೋದು. ಹಾಲು ಕುಡಿಯೋದು ಯಾಕಂದ್ರೆ ಜೀವ ಹೋಗಿ ಕುಡಿದ್ರೆ ಅದು ಉಳಿಸ್ತೈತೆ ಅಂತ. ಅಂದ್ರೆ ಅದರಲ್ಲಿ ಅಷ್ಟು ಸತ್ವಭರಿತವಾಗ್ತಕ್ಕಂಥ ಒಂದು ಪ್ರೋಟೀನ್ ಯುಕ್ತವಾಗ್ತಕ್ಕಂಥ ಒಂದು ಅಂಶ ಹಾಲಿನಲ್ಲಿರೋದ್ರಿಂದ ಹಾಲನ್ನ ನಾವು ಅಮೃತ ಅಂತ ಕರಿತೀವಿ. ಅಂತ ಹಾಲನ್ನ ಮನೆಯವ್ರು ಕುಡ್ದಂತ ಸಂದರ್ಭದಲ್ಲಿ, ಮಕ್ಳಿಗೆ ಕುಡಿಸಿದಂತ ಸಂದರ್ಭದಲ್ಲಿ ಆ ಮಕ್ಕಳು ಆರೋಗ್ಯವಿರೋದಕ್ಕೆ ಸಾಧ್ಯತೆ, ಯಾವುದೇ ಆಸ್ಪತ್ರೆಗೆ ಹೋಗೋದಕ್ಕೆ ಸಾಧ್ಯ ಇರೋದಿಲ್ಲ. ಆಸ್ಪತ್ರೆಗೆ ನಿಮ್ಗೆ ಅವಶ್ಯಕತೆನೇ ಇರೋದಿಲ್ಲ. ಇವತ್ತಿನ ದಿನದಾಗ ಹೆಂಗಾಯ್ತೆ ನೋಡಿ, ಯಾರು ಹಾಲು ಕುಡಿದಂತ ಮಕ್ಕಳು ನೋಡಿ, ಒಂದಿಷ್ಟು ಗಾಳಿ ಜೋರ ಬೀಸ್ಬಿಟ್ರೆ ಆಲೆ ಅವ್ರಿಗೆ ಶೀತ ಆಗ್ತತಿ, ಬಿಸಿಲು ಜಾಸ್ತಿ ಬಂತು ಅಂದ್ರೆ ಆಲೆ ಅವ್ರಿಗೆ ತಲೆನೋವು ಬರ್ತೈತಿ. ಎಲ್ಲವೂ ಕಾರಣ ನಾವು ಸರಿಯಾದಂತ ಆಹಾರ ಕ್ರಮಗಳನ್ನ ಅನುಸರಿಸ ಅನುಸರಿಸದಲೇ ಇರೋದ್ರಿಂದ. ಹಿಂದವ್ರು ಏನ್ ಮಾಡ್ತಿದ್ರು, ಸಾಕಷ್ಟು ಇವತ್ತು ಹಸುಗಳ ಎಮ್ಮೆಗಳನ್ನು ಕಟ್ಟಿ ಮಕ್ಕಳಿಗೆ ತುಪ್ಪ ಬೆಣ್ಣೆ ಎಲ್ಲ ತಿನ್ನಿಸ್ತಾ ಇದ್ರು. ಆ ತುಪ್ಪ ಬೆಣ್ಣೆ ತಿನ್ನಿಸಿದಂತ ಮಕ್ಕಳು ಇವತ್ತು ಗಟ್ಟಿ ಮುಟ್ಟುವಾಗಿ ನೂರಾರು ವರ್ಷ ಇವತ್ತು ಬದುಕ್ತಕ್ಕಂಥ ಒಂದು ತಾಕತ್ತು ಅವರಲ್ಲಿರೋದು. ಅವ್ರು ಯಾವುದೇ ಕಾಲದ ಕಾಯಿಲೆಗಳಿಗೂ ಇವತ್ತು ಒಳಗಾಗ್ತಿರ್ಲ. ಇವತ್ತು ಹಲವಾರು ಕಾಯಿಲೆಗಳು ಇವತ್ತು ಒಳಗಾಗಿ ಜನ ಎಷ್ಟು ಹೆಚ್ಚುತ್ತಾವ್ರೋ ಅಷ್ಟು ಕೂಡ ಸಾಯ್ತಕ್ಕಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇವಕ್ಕೆಲ್ಲ ಕಾರಣ ಯಾರು? ನಾವುಗಳೇ. ನಾವುಗಳೇ ನಮ್ಮ ಆಹಾರ ಪದ್ಧತಿಯನ್ನು ನಾವು ಸರಿಯಾಗಿ ಮಾಡ್ದಲೇ ಇರ್ತಕ್ಕಂಥದ್ದು, ನಾವು ಹಸುಗಳನ್ನು ಸಾಕ್ದಲೇ ಇರ್ತಕ್ಕಂಥದ್ದು, ಹಸುಗಳಿಂದ ಇವತ್ತು ನಾವೇನು ಹಾಲನ್ನು ಕುಡಿದಲೇ ಇರ್ತಕ್ಕಂಥದ್ದು. ಇವತ್ತು ಹಸುಗಳನ್ನ ಸಾಕೋದ್ರಿಂದ ಎಷ್ಟು ಉಪಯೋಗ ಅಂಬೋದು ನಮ್ಮೆಲ್ರಿಗೂ ಗೊತ್ತಿರ್ಬೇಕು, ನಮ್ಮ ರಂಗಣ್ಣಗೆ ಗೊತ್ತಿರ್ಬೇಕು. ಯಾಕೆಂದ್ರೆ ನಾವು ಅವತ್ತು ಮನೆ ಮುಂದೆ ಕದರಾಕ್ತಿದ್ವಿ, ಗೋವು ತಂದು ಮನೆಗೆ ಎರಸ್ತಿದ್ವಿ, ಅದ್ರ ವಿಶೇಷನೇ ಬೇರೆ. ಆ ಕದರಾಕ್ತಕ್ಕಂಥದ್ದು ನಾವೇನಾದ್ರೂ ಕೂಡ ಹೊರಗಡೆ ನಾವು ತುಳ್ಕೊಂಡು ಬಂದಿದ್ದ ಕಾಲಲ್ಲಿ ವೈರಸ್ಗಳು, ಇನ್ನೊಂದು ಸಾಂಕ್ರಾಮಿಕ ರೋಗಗಳು ಬಂದಿರ್ತಕ್ಕಂಥದ್ದನ್ನ ನಾವು ಅದೇನು ಆ ಒಂದು ಇದನ್ನ ಹಾಕಿರ್ತಾರಲ್ಲ, ಆ ಸಗಣಿ ಹಾಕಿರ್ತಾರಲ್ಲ, ಆ ಸಗಣಿನ ನಾವು ತುಳ್ಕೊಂಡು ಒಳಕ್ ಹೋದ ತಕ್ಷಣ ಇಡೀ ವೈರಸ್ಗಳೆಲ್ಲ ಬರ್ನ್ ಆಗಿರ್ತವೆ, ಇಡೀ ಕೆಟ್ಟ ವೈರಸ್ಗಳು ಬರ್ನ್ ಆಗ್ತವೆ. ಆ ಬರ್ನ್ ಆಗ್ಲಿ ಎಂಬ ಕಾರಣಕ್ಕೆ ಇಂದವರು ಅವ್ರಿಗೆ ಸಾಕಷ್ಟು ಬುದ್ಧಿವಂತರವರು ಆ ಕದರಾಗ್ತಿರ್ತಕ್ಕಂಥ ಉದ್ದೇಶನ ಅಷ್ಟೇ. ಇವತ್ತೆಲ್ಲ ನಾವು ಬರೀ ಸಿಮೆಂಟ್ ಮಾಡ್ಕೊಂಡು ಕೂತಿದ್ದೀವಿ, ಯಾರು ಕೂಡ ಕದರಾಕಲ್ಲ. ಅಟ್ಲೀಸ್ಟು ಪಕ್ಕದ ಒಂದಿಷ್ಟು ಗೋವಾದ್ರೂ ಕೂಡ ನಮ್ಮ ಬಾಗ್ಲಿಗೆ ಆಗ್ತಕ್ಕಂಥ ಒಂದು ಪೇಷನ್ಸು ನಮ್ಗೆ ಇಲ್ದಲೇ ಇರ್ತಕ್ಕಂಥದ್ದು. ಆ ಗೋವು ಹಾಕೋದ್ರಿಂದಲೂ ಅಷ್ಟೇ, ಆ ಗೋವು ಹಾಕ್ಬಿಟ್ರೆ ಅದ್ರೊಂದು ರೀತಿ ನಾವು ಮೆಡಿಸಿನ್ ಇಟ್ಟಂಗೆ ಅಲ್ಲಿ ಬಾಗ್ಲಿಗೆ ಯಾವುದೇ ನಾವು ವಸ್ತುಗಳು ತುಳ್ಕೊಂಬರ್ಲಿ, ವೈರಸ್ ನಮ್ಮ ಕಾಲಕ್ಕೆ ಬರ್ಲಿ, ನಾವು ಅದನ್ನ ದಾಟ್ಬೇಕಾದ್ರೆ ಆ ವೈರಸ್ಗಳನ್ನೆಲ್ಲ ಕಿಲ್ ಮಾಡ್ತಕ್ಕಂಥ, ಸಾಯಿಸ್ತಕ್ಕಂಥ ಶಕ್ತಿ ಆ ಗೋವಿಗಿರ್ತೈತಿ. ಅದಕ್ಕೆ ಆ ಗೋವನ್ನ ಇವತ್ತು ನಾವು ಆ ಗೋವಿನ ನಾವು ಬಾಗ್ಲಿಗೆ ಹಾಕ್ತಕ್ಕಂಥದ್ದು, ಕದರಾಕ್ತಕ್ಕಂಥದ್ದು. ಆ ಯಾರು ಹಿಂದೆ ಗೋವುಗಳು ಪಕ್ಕದಾಗ ಮಲಗ್ತಿದ್ರೋ ಅವ್ರಿಗೆ ಆಯಸ್ ಜಾಸ್ತಿ ಆಗೋದು. ಒಂದ್ ಕಡೆ ಅವ್ರ ಮಲಗೋ ಜಾಗ ಪಕ್ಕದಾಗ ಅಲ್ಲೇ ದನಗಳು ಕಟ್ಕೊಂತಿದ್ರು. ಅದ್ರ ಉಸಿರು, ಅದ್ರ ಗಂಜಿಂದು ಆ ಒಂದು ವಾಸನೆ ಅವನ್ನೆಲ್ಲ ಕುಡ್ದಂತ ಜನ ಇವತ್ತು ಆರೋಗ್ಯವಾಗಿರ್ತಿದ್ರು, ನೂರಾರು ವರ್ಷ ಬಾಳ್ತಿದ್ರು. ಇವತ್ತು ನಾವು ಯಾವ ಕುಡಿತಿಲ್ಲ, ನಮ್ಮಿಂದ ಸುಮಾರು ದೂರ ಕಟ್ಕೊಂಡಿರ್ತೀವಿ ನಾವು ದನಗಳನ್ನ. ಆ ಸಗಣಿ ಅಂದ್ರೆ ಅಲ್ಲೇ ಬಾಯ ಮೂಗು ಮುಚ್ಕೊಂಡು ಹೋಗ್ತೀವಿ. ಅಂತ ಸ್ಥಿತಿಗೆ ಇವತ್ತು ನಾವು ಬಂದಿರೋದ್ರಿಂದ ಇವತ್ತು ಹಲವಾರು ಕಾಯಿಲೆಗಳಿಗೆ ನಾವು ನರಳತಕ್ಕಂಥ ಸ್ಥಿತಿ ಇವತ್ತು ನಮ್ಮ ಮುಂದೆ ಬಂದಿದೆ. ನೀವೆಲ್ಲರೂ ಯೋಚನೆ ಮಾಡ್ಬೇಕು, ನಾವು ಯಾವ ಮನೆಯಲ್ಲಿ ಇವತ್ತು ಗೋವುಗಳನ್ನು ಕಟ್ತಾರೆ, ಯಾವ ಮನೆಯಲ್ಲಿ ಹೈನುಗಾರಿಕೆಯನ್ನೇ ಮಾಡ್ತಾರೆ, ಆ ಮನೆ ನಿಜಕ್ಕೂ ಕೂಡ ಒಂದು ಉತ್ತಮ ಆಗ್ತಕ್ಕಂಥ ಮನೆ, ಒಂದು ಆರೋಗ್ಯವಂತ ಮನೆ, ಒಂದು ಶ್ರೇಷ್ಠವಾದಂಥ ಮನೆ. ಗೋವುಗಳನ್ನು ಸಾಕ್ತಕ್ಕಂಥದ್ದು ಅದಕ್ಕೆ ಆ ಗೋವುಗಳಿಗೊಂದು ವಿಶೇಷವಾದಂಥ ಸ್ಥಾನಮಾನ ಇರ್ತಕ್ಕಂಥದ್ದನ್ನ ನೀವೆಲ್ಲರೂ ಅರ್ಥ ಮಾಡ್ಕೊಳ್ಳಿ. ಏನಾದ್ರೂ ಒಂದು ಪುಣ್ಯದ ಕಾರ್ಯ ಈ ಕಾಲದಲ್ಲ ಮಾಡ್ತೀವಿ ಅಂದ್ರೆ ಅದು ಗೋವುಗಳನ್ನ ಸಾಕೋದ್ರಿಂದ. ಆ ಗೋವುಗಳು ಸಾಕೋದ್ರಿಂದ ಆದಾಯನೂ ಒಂದ್ ಕಡೆ ಬರ್ತೈತೆ, ಒಂದ್ ಕಡೆ ನಮ್ಮ ಆರೋಗ್ಯನೂ ಚೆನ್ನಾಗಿರ್ತೈತೆ, ನಮ್ಗೆ ದಿನನಿತ್ಯ ಕೆಲಸ ಕೊಡ್ತೈತೆ. ನಾವು ಮೈ ತೊಳಿಬೇಕು, ಹುಲ್ಲು ಹಾಕ್ಬೇಕು, ಹಾಲು ಕರಿಬೇಕು, ಅವ್ನ್ ತಂದು ಡೈರಿಗೆ ಹಾಕ್ಬೇಕು, ಹಿಂಗ್ ಕೆಲಸ ಒದಗಿಸ್ತೈತೆ. ನಮ್ಮನ್ನ ಸೋಂಬೇರಿಗಳಾಗಿ ಇಡೋದಿಕ್ ಸಾಧ್ಯನೇ ಆಗೋದಿಲ್ಲ. ಅದರಿಂದ ನಾವು ನಮ್ಮ ಮಕ್ಳಿಗೆ ಏನಾದ್ರೂ ಒಳ್ಳೆ ಸಂಸ್ಕೃತಿ ಕಲಿಸ್ಬೇಕು, ನಾವು ಅವ್ರನ್ನ ಬದುಕಿಗೆ ಮೈ ಬಗ್ಗಿಸ್ಬೇಕು ಅಂದ್ರೆ ನಾವು ಹೈನುಗಾರಿಕೆಯನ್ನು ಮಾಡ್ಬೇಕು. ಮಾಡ್ರಿ. ನಮ್ಮಲ್ಲಿ ಎಷ್ಟೋ ಜನ ಇವತ್ತು ಯುವಕರುಗಳಿದ್ದೀರಾ, ಕಟ್ಟಿ ಹತ್ತು ಹದಿನೈದು ಇಪ್ಪತ್ತು ಹಸುಗಳು ನೀವು ತಾಕತ್ತು ನಿಮ್ಮ ಶಕ್ತಿ ಮೇಲೆ ಕಟ್ಟಿ ಅದರಿಂದ ದುಡಿರಿ. ದುಡಿದು ನೀವು ಡೈರಿಗೆ ಹಾಕಿ ಸಾಕಷ್ಟು ಹಣ ಸಂಪಾದನೆ ಮಾಡ್ಬೋದು. ಅವಾಗ ಮಾತ್ರ ಡೈರಿ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗ್ತೈತಿ. ಇವತ್ತೇನು ಮೂವತ್ತೈದು ಲೀಟ್ರು ನೀವು ಹಾಕಿರ್ತಕ್ಕಂಥ ನಿಜಕ್ಕೂ ನನಗೆ ಸಮಾಧಾನ ಇಲ್ಲ. ಏನ್ ಇವರೆಲ್ಲ ಬಂದು ಹೇಳ್ದಂಥವ್ರು ನನಗೆ ಹಣ ಮೊದಲನೇ ದಿನ ನಾವು ಇನ್ನೂರು ಲೀಟ್ರ್ ಕೊಡ್ತೀವಿ, ನಾವು ನೂರು ಲೀಟ್ರ್ ಕೊಡ್ತೀವಿ ಅಂದ್ರಿ. ಇವತ್ತು ನೋಡ್ರಿ ಮೂವತ್ತೈದು ಲೀಟ್ರು. ಇದಾಗಬಾರ್ದು. ನೀವು ಕನಿಷ್ಠ ಪಕ್ಷ ಏನಿಲ್ಲ ಅಂದ್ರು ಒಂದು ಸರ್ತಿಗೆ ಈ ಗ್ರಾಮದಿಂದಲೇ ಐನೂರು ಲೀಟ್ರ್ ಹೋಗ್ತಕ್ಕಂಥ ಮಟ್ಟಕ್ಕೆ ಮಾಡಿ ಇಡೀ ಗ್ರಾಮ ನಿಜಕ್ಕೂ ಕೂಡ ನೀವು ಒಂದ್ ರೀತಿ ಅಭಿವೃದ್ಧಿ ಆಗಿರ್ತಕ್ಕಂಥ ಗ್ರಾಮ, ನೆಮ್ಮದಿಯಾಗಿರ್ತಕ್ಕಂಥ ಗ್ರಾಮ, ನೀವೆಲ್ಲರೂ ಆರೋಗ್ಯವಾಗಿರ್ತಕ್ಕಂಥ ಗ್ರಾಮ ಆಗೋದಕ್ಕೆ ಸಾಧ್ಯ ಆಗ್ತೈತೆ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಹಕಾರ ಸಂಘ ನಿಮ್ಮೆಲ್ಲರ ಸೊತ್ತು, ಇಡೀ ಊರಿನ ಸೊತ್ತು. ನಿಮ್ಗೆ ಆ ಅಭಿಮಾನ ಅಭಿಪ್ರಾಯ ಮೂಡ್ಬೇಕು. ನೀವು ಈ ಸಂಘವನ್ನ ನಾವು ಮುಂದಿನ ದಿನದಲ್ಲಿ ಉಳಿಸ್ಕೊಂಡು ಹೋಗ್ತೀವಿ. ಇದಕ್ಕೇನಾದ್ರೂ ಕೂಡ ಒಂದು ನಾವೆಲ್ಲರೂ ಕೂಡ ಸದಸ್ಯರಾಗಿ ಅದಕ್ಕೆ ನಾವು ಹಾಲನ್ನು ಹಾಕ್ತೀವಿ, ಇದ್ರ ಮುಖಾಂತರ ನಾವು ಅಭಿವೃದ್ಧಿ ಆಗ್ತೀವಿ ಎಂಬ ಒಂದು ಪರಿಕಲ್ಪನೆ ನಿಮ್ಮಲ್ಲಿ ಮೂಡಿ, ಇದು ನನ್ನ ಬ ನನ್ನ ಸಂಘ ಎಂಬುದೊಂದು ಭಾವನೆ ಬಂದ್ರೆ ನಿಜ ಕೂಡ ಈ ಸಂಘ ಅಭಿವೃದ್ಧಿ ಆಗ್ತೈತಿ. ಅವೆಲ್ಲ ಭಾವನೆ ಎಲ್ಲರೂ ಕೂಡ ಇಟ್ಕೊಳ್ರಿ. ಇದಕ್ಕೇನು ಯಾವುದೇ ಜಾತಿ ಇರಲ್ಲ, ಡೈರಿಗಳು ಯಾವುದೇ ಜಾತಿ ಇರಲ್ಲ, ಯಾವುದೇ ಪಕ್ಷ ಇರೋದಿಲ್ಲ, ಎಲ್ಲವನ್ನು ಮೀರಿರ್ತಕ್ಕಂಥದ್ದು ಇದು. ಅದಕ್ಕೆ ಇದನ್ನ ನೀವೆಲ್ಲರೂ ಕೂಡ ಅದನ್ನ ಬಳಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನ, ಈ ಸಹಕಾರ ಸಂಘವನ್ನ ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ಮಾಡ್ತೀರಾ ಎಂಬ ಒಂದು ಅಭಿಪ್ರಾಯವನ್ನ ನಾನು ವ್ಯಕ್ತಪಡಿಸಿ ನಿಮ್ಮೆಲ್ರಿಗೂ ಒಂದ್ಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.